Shivamogga ಡಿಸ್ಟ್ರಿಕ್ಟ್ ಒಲಂಪಿಕ್ ಅಸೋಸಿಯೇಷನ್ಗೆ ನೂತನ ಪದಾಧಿಕಾರಿಗಳ ಆಯ್ಕೆಯಾಗಿದ್ದು ಪಟ್ಟಿ ಬಿಡುಗಡೆಯಾಗಿದೆ. ಈ ಕುರಿತು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಕಾರ್ಯದರ್ಶಿ, ಈ ಸಂಸ್ಥೆಗೆ ನೂತನ ಕಾರ್ಯಕಾರಿ ಸಮಿತಿಯನ್ನು ಆಯ್ಕೆ ಮಾಡಲಾಗಿದ್ದು, ಅಧ್ಯಕ್ಷರಾಗಿ ವಾಲಿಬಾಲ್ ಸಂಸ್ಥೆಯ ಶಶಿ ಕೆ.ಎಸ್ ಹಾಗೂ ಕಾರ್ಯದರ್ಶಿಯಾಗಿ ಗಿರೀಶ್ ಕುಮಾರ್, ಖಜಾಂಚಿಯಾಗಿ ರಾಘವೇಂದ್ರ ಕೆಂಬಾವಿ ಸೇರಿದಂತೆ ವಿವಿಧ ಇತರೆ ಪದಾಧಿಕಾರಿಗಳು ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ಜಿಲ್ಲೆಯಲ್ಲಿ ಹಲವಾರು ಕ್ರೀಡಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಉದ್ದೇಶ ಹೊಂದಿದ್ದು, ಸಂಸ್ಥೆ ಕ್ರೀಡೆಗಳ ಬೆಳವಣಿಗೆಗೆ ಶ್ರಮಿಸಲಿದೆ ಎಂದರು.
ಅವರು ಇದರಲ್ಲಿದ್ದಾರೆ, ಸಾಯಿ ಸೆಂಟ್ರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾರೆ ನಮ್ಮ ಲಕ್ಷ್ಮಣಪ್ಪರ ಮಗ ಸಚಿನ್ ಅನ್ನೋರು. ಅವ್ರ ಹತ್ರ ವಿಚಾರಿಸ್ಕೊಂಡಾಗ ಅವರು ನೀವೊಂದು 50 ಎಕರೆ ಜಾಗ ಕೊಟ್ಟರೆ ಸಾಕು, ಸ್ಕೀಮ್ಸ್ ಎಲ್ಲ ನಾವು ಕೊಡ್ತೀವಿ ಅಂತಂದರು. ಅಲ್ಲಿಂದ ಮಿನಿಸ್ಟ್ರು, ಸ್ಪೋರ್ಟ್ಸ್ ಮಿನಿಸ್ಟ್ರು ಆದಾಗ DC ಅವರಿಂದ 50 ಎಕರೆ ಜಾಗದ ಪ್ರಪೋಸಲ್ ನಾವು ಕಳಿಸಿದ್ವಿ ಸರ್, ಇಲ್ಲಿ ಫುಡ್ ಕಾರ್ಪೊರೇಷನ್ ಹತ್ರ. ತದನಂತರ ಪ್ರೊಸೆಸ್ ಆಗ್ತಾ ಬಂತು. ನೆಕ್ಸ್ಟ್ ಅದು ಸಂಸದರ ಮುಖಾಂತರ ಎಲ್ಲ ಆಗಬೇಕು ಅಂತ ಬಂತು. ಅಲ್ಲಿಂದ ಪ್ರೊಸೆಸ್ ಆಗ್ತಾಯಿತ್ತು ಸರ್. ಆಮೇಲೆ ಪ್ಲೇಸ್ ವಿಷಯದಲ್ಲೇ ಕ್ಲಿಯರ್ ಆಗದಿರೋದ್ರಿಂದ ಸ್ಕೀಮ್ ಬರಲಿಲ್ಲ. ಸ್ಕೀಮ್ ಸ್ಯಾಂಕ್ಷನ್ ಆಗಿದೆ. ಈಗ ಲಾಸ್ಟಿಗೆ ಅಗ್ರಿಕಲ್ಚರ್ ಕಾಲೇಜ್ ಹತ್ರ
ಈಗಾದ್ರು ನೀವು ಡಿಸ್ಟಿಂಗ್ವಿಷ್ ಇನಾಗ್ರೇಟ್ ಜಿಯೋ ಕೊಡುವಂಥ ಪ್ರಯತ್ನ ಮಾಡಿ.
ಮಾಡ್ತೀವಿ ಸರ್. ತಮ್ಮ ಸಲಹೆಯನ್ನು ಒಪ್ಕೊಂಡು ಇದಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಸ್ಪೋರ್ಟ್ಸ್ರೆಲ್ಲ ಸೇರಿ ಏನು ಮಾಡ್ಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡ್ತೀವಿ.
ಯಾಕಂದ್ರೆ ಪಾಲಿಟಿಕ್ಸ್ ಅಂತ ಏನಿಲ್ಲ, ಇಂಟ್ರೆಸ್ಟ್ ಆಫ್ the Shivamogga city.
ಹೌದು ಸರ್.
ಈಗಲಾದ್ರೂ ನೀವು ಪ್ರಯತ್ನ ಸ್ವಲ್ಪ ಒತ್ತಾಯ ಬರಲಿ.
ಅಲ್ಲ,
ಅಲ್ಲೂ ಅದೇ ಕತೆ ಇದೆ, kuvempu ಬಡಾವಣೆಯಲ್ಲಿರೋ ಹಾಸ್ಟೆಲ್ ಅದೇ ಕತೆ ಇದೆ.
ನೆಹರು ಕ್ರೀಡಾಂಗಣದ ಕಥೆನೂ ಅದೇ ಅಲ್ವಾ?
ಹಾಂ ಸರ್.
ನೆಹರು ಕ್ರೀಡಾಂಗಣದಲ್ಲಿ
ನೇರು ಸರ್, ಎಲ್ಲ ಕತೆಗಳು ತಮ್ಮ
ಕ್ರೀಡಾಪಟುಗಳು ವಾಕ್ ಮಾಡೋಕೆ ಹೋದರೂ ಸಹ ಒಂದು ಶೌಚಾಲಯ ಸರಿಯಾದ ವ್ಯವಸ್ಥೆ ಇಲ್ಲ. ಅದು ಎಷ್ಟು ವರ್ಷ ಬೇಕು ಇನ್ನು ಅದಕ್ಕೆ?
ಈಗ ಸರ್ ಅದು
ಕೋಟಿಗಟ್ಟಲೆ ಖರ್ಚು ಮಾಡಿದ್ರು ನೀವು, ಎಲ್ಲೋಯ್ತು?
30-40 ಕೋಟಿ ಮೇಲೆ ಸರ್. ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಇನ್ನೊಂದಿಷ್ಟು ವಿಷಯಗಳನ್ನು ಅದಕ್ಕಾಗಿ ಏನೋ ಒಂದು ಎಲ್ಲ ಸಂಸ್ಥೆಗಳವರು ಒಟ್ಟಾಗಿ ಕುತ್ಕೊಂಡು ಇದಕ್ಕೆ ಏನೇನು ಆಗಬೇಕು ಅನ್ನೋ ಚರ್ಚೆಗಳನ್ನು ಮಾಡಿ, ಸ್ಟೇಡಿಯಮಲ್ಲಿ ಏನಾಗಬೇಕು, ಹೊಸದಾಗಿ ವಾಜಪೇಯಿ ಬಡಾವಣೆಯಲ್ಲಿ ಒಂದು ಆಗ್ತಾಯಿದೆ, ಅದ್ರದ್ದು ಒಂದು ಸ್ವಲ್ಪ ಇಶ್ಯೂಸ್ ಇದೆ ಸರ್.
ಸರ್ಕಾರಿ ಗಮನಕ್ಕೆ ತರ್ತೀನಿ.
ಅದಕ್ಕೆ ನಾನು ಸದ್ಯಕ್ಕೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತೊಗೊಂಡು ಆಮೇಲೆ ನಂತರದಲ್ಲಿ ಅದ್ರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡೋಣ ಅಂತೇಳಿ. ಆಮೇಲೆ ಸ್ಮಾರ್ಟ್ ಸಿಟಿಯಿಂದ ಆದಂಥ ಕ್ರೀಡಾ ವ್ಯವಸ್ಥೆಗಳಲ್ಲೂ ಸಾಕಷ್ಟು ಅವ್ಯವಸ್ಥೆಗಳಿದೆ, ಅದನ್ನೆಲ್ಲ ಇನ್ನೊಂದು ಪತ್ರಿಕಾಗೋಷ್ಠಿಯಲ್ಲಿ ಸರ್ ನಾನು ಅದು ಡೀಟೇಲ್ಸ್ ಎಲ್ಲ ತೊಗೊಂಡು ಇನ್ನೊಂದು ಪತ್ರಿಕಾಗೋಷ್ಠಿ ತಮ್ಗೆ ತಿಳಿಸ್ತೀವಿ ಸರ್. ಆಮೇಲೆ ತಾವು ಹೇಳ್ದಂಗೆ ತಾವು ಕೊಟ್ಟಂಥ ಸಲಹೆಗಳಿಗೆ ಧನ್ಯವಾದಗಳು ಸರ್. ನಾನು ದಯವಿಟ್ಟು ಇದೇ ರೀತಿ ಸಲಹೆ, ಅದಕ್ಕೆ ನಾನು ಸದ್ಯಕ್ಕೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತೊಗೊಂಡು ಆಮೇಲೆ ನಂತರದಲ್ಲಿ ಅದ್ರ ಬಗ್ಗೆ ಪತ್ರಿಕಾಗೋಷ್ಠಿ ಮಾಡೋಣ ಅಂತೇಳಿ. ಆಮೇಲೆ ಸ್ಮಾರ್ಟ್ ಸಿಟಿಯಿಂದ ಆದಂಥ ಕ್ರೀಡಾ ವ್ಯವಸ್ಥೆಗಳಲ್ಲೂ.